ಸಚಿವ ಮಧು ಬಂಗಾರಪ್ಪನವರ ಸಲೂನ್ ಖರ್ಚಿಗೆ ಹಣ ಮತ್ತು ಕನ್ನಡ ಕಲಿಯಲು ಪುಸ್ತಕಗಳನ್ನು ಬಿಜೆಪಿ ಯುವ ಮೋರ್ಚಾದಿಂದ ಅಂಚೆ ಮೂಲಕ ರವಾನೆ ಮಾಡಲಾಗುವುದು ಎಂದು ಬಿಜೆಪಿ ಯುವ ಮುಖಂಡ ಧನುಷ್ ತಿಳಿಸಿದರು. ಅವರು ತುಮಕೂರು ನಗರದ ಟೌನ್ ಹಾಲ್ ವೃತ್ತದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ಮಧು ಬಂಗಾರಪ್ಪ ತಮಗೆ ಕನ್ನಡ ಭಾಷೆ ಗೊತ್ತಿಲ್ಲ ಎಂದು ಸದನದಲ್ಲಿಯೇ ಒಪ್ಪಿಕೊಂಡಿದ್ದಾರೆ. ಹಾಗಾಗಿ ಅವರು ಕನ್ನಡ ಭಾಷೆ ಕಲಿಕೆಗಾಗಿ ಕೆಲವು ಕನ್ನಡ ಭಾಷೆಯ ಪುಸ್ತಕಗಳನ್ನು ತಮಗೆ ಕಳಿಸಲಾಗುವುದು ಎಂದು ತಿಳಿಸಿದರು. ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಅವರ ಆದೇಶದ ಮೇರೆಗೆ ಹಣ ಹಾಗೂ ಪುಸ್ತಕ ಕಳಿಸುತ್ತಿದ್ದೇವೆ ಎಂದು ಮತ್ತೊಮ್ಮೆ ಹೇಳಿದರು. ಈ ಪ್ರತಿಭಟನೆಯ ವೇಳೆ ಬಿಜೆಪಿ ಯುವ ಮೋರ್ಚಾ ಜಿಲ್ಲಾಧ್ಯಕ್ಷ ಚೇತನ್, ಧನುಷ್ ಮಾತನಾಡಿದರು. ಈ ವೇಳೆ ಜಿಲ್ಲಾ ಬಿಜೆಪಿ ಯುವ ಮೋರ್ಚಾ ಸಂಘಟನೆಯ ಇತರ ಮುಖಂಡರುಗಳು ಭಾಗವಹಿಸಿದ್ದರು.
ಮಾಜಿ ಮುಖ್ಯಮಂತ್ರಿಗಳಾದಂತ ಬಂಗಾರಪ್ಪನವರು, ಮಾನ್ಯ ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಬಂಗಾರಪ್ಪನವರು ತುಂಬಾ ಗೌರವಾನ್ವಿತ ಮಾಜಿ ಮುಖ್ಯಮಂತ್ರಿಗಳು. ಅವ್ರ ಪುತ್ರರಾಗಿರ್ತಕ್ಕಂಥ ಮಧು ಬಂಗಾರಪ್ಪ ಅವರ ಹೇಳಿಕೆಗಳು ತುಂಬಾ ಒಂದ್ ಸ್ವಲ್ಪ ಎಲ್ಲಾರ್ಗೂ ನೋವುಂಟಾಗೋ ತರ ಕೊಡ್ತಾ ಇದ್ದಾರೆ. ನನ್ಗೆ ಕನ್ನಡ ಬರಲ್ಲ, ನನ್ಗೆ ಟೈಮ್ ಇಲ್ಲ, ಅವೆಲ್ಲ ಹೇಳ್ತಾ ಇದಾರೆ ಕೆಲವು. ಕನ್ನಡ ಬರಲ್ಲ ಅಂತಂದ್ರೆ ಈಗ ನಾವು ಯುವ ಮೋರ್ಚಾ, ಜಿಲ್ಲಾ ಯುವ ಮೋರ್ಚಾ ಇಂದ ಅವ್ರಿಗೆ ಕಾಗದದ ಪುಸ್ತಕ ಮತ್ತೆ ಅವ್ರಿಗೇನೋ ಟೈಮ್ ಇಲ್ಲ ಅಂತಂದ್ರೆ ಏನಕ್ಕೋ ಅವಕ್ಕೆಲ್ಲರಿಗೂ ದುಡ್ಡೆಲ್ಲ ಕಲೆಕ್ಟ್ ಮಾಡ್ಕೊಂಡೋಗಿ ದುಡ್ಡು ಕೊಟ್ಟು ಕಾಗದದ ಬುಕ್ಕು ಕೊಟ್ಟು ಅವ್ರಿಗೆ ಹೇಳ್ತಾ ಇದೀವಿ, ದಯವಿಟ್ಟು ಕನ್ನಡ ಕಲ್ತ್ಕೊಳ್ಳಿ, ಕನ್ನಡ ಕಲ್ತ್ಕೊಂಡು ಶಿಸ್ತಾಗಿರಿ ಶಿಕ್ಷಣ ಸಚಿವರು ಅಂತ ಹೇಳಿ. ಆಮೇಲೆ ಯಾರ ಬಗ್ಗೆ ಏನಾದ್ರು ಮಾತಾಡ್ಬೇಕಾದ್ರೆ ಒಂದ್ ಸ್ವಲ್ಪ ಎಚ್ಚರಿಕೆಯಿಂದ ಇರಿ.
ಅದೇ ಏನೋ ಯಾರು ಕಟಿಂಗಿಗೆ ಟೈಮ್ ಇಲ್ಲ ಬಂದ್
ಅದೇ ಹೇಳಿದ್ರು, ಒಂದ್ ಸ್ವಲ್ಪ ಎಚ್ಚರಿಕೆಯಿಂದ ಯಾರ ಬಗ್ಗೆ ಏನಾರ ಮಾತಾಡ್ಬೇಕಾದ್ರೆ ಒಬ್ಬ ನ್ಯಾಷನಲ್ ಪಾರ್ಟಿ ರಾಜ್ಯಾಧ್ಯಕ್ಷರ ಬಗ್ಗೆ ಮಾತಾಡ್ಬೇಕಾದ್ರೆ ತುಂಬಾ ಎಚ್ಚರಿಕೆಯಿಂದ ಮಾತಾಡಿ ಅಂತ ಹೇಳಿ ಅವ್ರಿಗೆ ಮನವಿ ಮಾಡ್ಕೊಂತೀವಿ. ಯಾಕೆಂದ್ರೆ ಬಂಗಾರಪ್ಪನವ್ರು ತುಂಬಾ ಗೌರವಾನ್ವಿತರು, ಅವ್ರ ಮಕ್ಕಳಾಗಿ ಹುಟ್ಟು ಇವರು ಕರೆಕ್ಟ್ ಆಗಿರ್ಬೇಕು. ಈ ತರ ಎಲ್ಲ ಹೆಂಗ್ ಹೆಂಗ್ ಬೇಕು ಹಂಗ್ ಮಾತಾಡಿದ್ರೆ ಅದು ಅವ್ರಿಗೆ ಶೋಭೆ ಅಲ್ಲ. ದಯವಿಟ್ಟು ಅವರು ಸ್ವಲ್ಪ ಗೌರವಾನ್ವಿತವಾಗಿ ನಡ್ಕೋಬೇಕು. ಈಗ ಇದುವರೆಗೂ SLC result ಇಷ್ಟು ಕಳಪೆಯಾಗಿ ಇದುವರೆಗೂ ಎಲ್ಲೋ ಇಷ್ಟು ವರ್ಷ ಬಂದಿಲ್ಲ. ಈ ತರ ಅಶಿಸ್ತಿಂದ ಈಗ ಹೆಂಗ್ ಹೆಂಗ್ ಬೇಕೋ ಹಂಗಿದ್ರೆ ಯುವಕರು ಅದೇ ಕಲ್ತ್ಕೊಂತಾರೆ. ಶಿಕ್ಷಣ ಸಚಿವರೇ ಹಿಂಗೆ ಅಂತ ಅಂದ್ಮೇಲೆ ಇನ್ ಬೇರೆಯವರು ಇನ್ನು ಬೇರೆ ತರ ಇರ್ತಾರೆ. ಹಂಗಾಗಿ ಅವ್ರಿಗೆ ಒಂದ್ ಸ್ವಲ್ಪ ಶಿಸ್ತಾಗಿರಿ ಅಂತ ಹೇಳಿ ನಾವು ಯುವ ಮೋರ್ಚಾ ಪರವಾಗಿ ರಿಕ್ವೆಸ್ಟ್ ಮಾಡ್ಕೊಂತೀವಿ. ದಯವಿಟ್ಟು.
ತಮ್ಮ
ಚೇತನ್ ಅಂತ.
ಕನ್ನಡ ಪುಸ್ತಕ ಕಳಿಸ್ತಾ ಇದ್ದೀರಾ?
ಕಳಿಸ್ತಾ ಇದ್ದೀವಿ. ಕನ್ನಡ ಕಲ್ತ್ಕೊಳ್ಳಿ.
ಅವ್ರಿಗೆ ಅಮೌಂಟ್ ಮಾಡ್ತಿದ್ರ ದುಡ್ಡು?
ಹ್ಞೂ, ಹೌದು.
ಏನಕ್ಕೆ ದುಡ್ಡು ಅದು? ಕಟಿಂಗ್
ಅಣ್ಣ, ಅವ್ರಿಗೆ ಟೈಮ್ ಇಲ್ವಂತಲ್ಲ ಅಣ್ಣ.
ಹೇರ್ ಕಟಿಂಗ್
ಏನ್ ವಿಚಾರಕ್ಕೆ ಹೇಳಿ, ಏನ್ ವಿಚಾರಕ್ಕೆ ಅಂತ ಹೇಳಿ.
ಕೊಡಿ ಕೊಡಿ.
ಒಂದು ಪುಸ್ತಕ ಪ್ರದರ್ಶನ ಮಾಡಿ.
ಹೇಳಿ ಹೇಳಿ ಹೇಳ್ತಾರೆ.
ಇಲ್ಲ ಇಲ್ಲ ಅಲ್ಲೇ ಮೇಡಮ್.
ಒಂದು ಪುಸ್ತಕದ ಫೋಟೋದು. ಇಲ್ಲ, ಒಂದ್ ಸೆಕೆಂಡ್, ಒಂದು ಫೋಟೋ ತಗೊಂಬಿಡಿ. ಒಂದ್ ಸೆಕೆಂಡ್, ಒಂದು ಫೋಟೋ.
ನಿಮಿಷ. ಪ್ರಸ್ತುತ ನಡೀತಿರ್ತಕ್ಕಂಥ ವಿಧಾನ ಪರಿಷತ್ ಚುನಾವಣೆಯ ಶಿಕ್ಷಕರ ಕ್ಷೇತ್ರದ ಚುನಾವಣೆಯ ಪ್ರಚಾರಕ್ಕಾಗಿ ನಮ್ಮ ರಾಜ್ಯಾಧ್ಯಕ್ಷರಾದಂಥ ವಿಜೇಂದ್ರಣ್ಣವರು ದಾವಣಗೆರೆಗೆ ಹೋದಾಗ ಒಂದಷ್ಟು ಜನ ಶಿಕ್ಷಕರು ಒಂದು ದೂರು ಹೇಳ್ತಾರೆ, ಶಿಕ್ಷಣ ಸಚಿವರಿಗೆ ಶಿಕ್ಷಣ ಇಲಾಖೆ ಬಗ್ಗೆ ಗಂಧ ಗಾಳಿ ಗೊತ್ತಿಲ್ಲ, ಅವ್ರಿಗೊಂದು ಚೂರು ಸೀರಿಯಸ್ನೆಸ್ ಇಲ್ಲ, ಶಿಕ್ಷಣ ಮಂತ್ರಿಗಳು ಅವರಲ್ಲಿ ಒಂದು ಶಿಸ್ತಿಲ್ಲ, ಕಟಿಂಗ್ ಮಾಡಿಸ್ಕೊಂಡು ಹೆಂಗೆಂಗೋ ಇರ್ತಾರೆ ಅನ್ನೋ ಒಂದು ಅಭಿಪ್ರಾಯವನ್ನ ಶಿಕ್ಷಕರು ವ್ಯಕ್ತಪಡಿಸಿದಾಗ ಜವಾಬ್ದಾರಿ ರೀತಿಯ ಸ್ಥಾನದಲ್ಲಿ ಇರ್ತಕ್ಕಂಥ ನಮ್ಮ ರಾಜ್ಯಾಧ್ಯಕ್ಷರಾದ ವಿಜೇಂದ್ರಣ್ಣವರು ಮಧು ಬಂಗಾರಪ್ಪನವರು ಒಂದು ಮಾತು ಹೇಳ್ತಾರೆ, ನೋಡಿ ನಿಮ್ಮ ಬಗ್ಗೆ ರಾಜ್ಯದಲ್ಲಿ ಈ ತರ ಅಭಿಪ್ರಾಯ ವ್ಯಕ್ತವಾಗ್ತಾ ಇದೆ, ನೀವು ಒಂಚೂರು ಕಟಿಂಗ್ ಮಾಡಿಸ್ಕೊಂಡು ಶಿಸ್ತಾಗಿರೋದ್ ಕಲೀರಿ, ನೀವೊಬ್ರು ಶಿಕ್ಷಣ ಸಚಿವರಿದ್ದೀರಾ, ನೀವು ಕಟಿಂಗ್ ಮಾಡಿಸ್ಕೊಂಡು ಶಿಕ್ಷಣ ಇದು ಶಿಸ್ತಾಗಿರ್ರಿ ಅಂತ ಹೇಳಿದ್ರೆ, ನನಗೆ ಕಟಿಂಗ್ ಮಾಡೋರು ಫ್ರೀ ಆಗಿಲ್ಲ, ನೀವು ಫ್ರೀ ಇದ್ರೆ ಬಂದು ಕಟಿಂಗ್ ಮಾಡಿ ಅಂತ ಒಬ್ಬ ಭಾರತೀಯ ಜನತಾ ಪಕ್ಷದ ರಾಜ್ಯಾಧ್ಯಕ್ಷರು ಹೇಳ್ತಾರೆ. ಇದು ಉದ್ದಟತನದ ಮಾತು. ಹಾಗಾಗಿ ಮಧು ಬಂಗಾರಪ್ಪ ಅವರ ಹೇಳಿಕೆಯನ್ನ ಭಾರತೀಯ ಜನತಾ ಪಾರ್ಟಿ ಯುವ ಮೋರ್ಚಾ ಖಂಡಿಸುತ್ತೆ. ಜೊತೆಗೆ ನಮ್ಮ ರಾಜ್ಯಾಧ್ಯಕ್ಷರಾದ ವಿಜಯೇಂದ್ರಣ್ಣವರು ಒಂದು ಕರೆ ಕೊಟ್ಟಿದ್ದಾರೆ, ಆ ಮಧು ಬಂಗಾರಪ್ಪನವ್ರಿಗೆ ಕಟಿಂಗಿಗೆ ಕಾಸಿಲ್ಲ ಅಂದ್ರೆ ಯುವ ಮೋರ್ಚಾಯಿಂದ ನಾನು ಪ್ರತಿ ತಿಂಗಳು ಅವ್ರ ಕಟಿಂಗಿಗೆ ಏನ್ ಖರ್ಚು ವೆಚ್ಚ ಆಗುತ್ತೆ ಅದನ್ನ ಕೊಡ್ಲಿಕ್ಕೆ ಹೇಳ್ತೀನಿ ಅಂತ. ನಮ್ಮ ರಾಜ್ಯಾಧ್ಯಕ್ಷರ ಆದೇಶದ ಮೇರೆಗೆ ಮಧು ಬಂಗಾರಪ್ಪನವ್ರಿಗೆ ಕಟಿಂಗಿಗೆ ತಿಂಗಳ ತಿಂಗಳ ಎಷ್ಟು ಖರ್ಚಾಗುತ್ತೆ ಅದನ್ನ ನಾವು ಅವ್ರಿಗೆ ಮನಿ ಆರ್ಡರ್ ಮಾಡ್ತೀವಿ. ಹಾಗೆ ಏನು ಶಿಕ್ಷಕರು ಆರೋಪ ಮಾಡಿದ್ರಲ್ಲ, ಒಬ್ಬ ಶಿಕ್ಷಣ ಮಂತ್ರಿಗೆ ಶಿಕ್ಷಣ ಇಲಾಖೆ ಬಗ್ಗೆ ಏನು ಗೊತ್ತಿಲ್ಲ, ಆದ್ರೂ ಗಂಭೀರತೆ ಗೊತ್ತಿಲ್ಲ ಅಂತ ಸದನದಲ್ಲಿ ಒಪ್ಕೊಂತಾರೆ, ನನಗೆ ಕನ್ನಡ ಓದಕ್ಕೆ ಬರೆಯಕ್ಕೆ ಬರಲ್ಲ ಅಂತ. ಹಾಗಾಗಿ ನೀವು ಶಿಕ್ಷಣ ಮಂತ್ರಿ ಇದ್ದೀರಿ, ಮೊದಲು ಕನ್ನಡವನ್ನ ಓದುವುದು ಬರೆಯುವುದು ಕಲಿಬೇಕು ಅಂತ ನಾವು ಆಗ್ರಹಿಸಿ ತುಮಕೂರು ಜಿಲ್ಲಾ ಯುವ ಮೋರ್ಚಾ ವತಿಯಿಂದ ಕನ್ನಡ ಓದೋದಕ್ಕೆ ಮತ್ತೆ ಬರೆಯೋದಕ್ಕೆ ಅಂತ ಅವ್ರಿಗೊಂದು ಪುಸ್ತಕವನ್ನ ಅವ್ರ ಹೆಸರು ಕಳಿಸ್ಕೊಡ್ತಾ ಇದೀವಿ. ದಯವಿಟ್ಟು ಮಧು ಬಂಗಾರಪ್ಪರೇ, ಕನ್ನಡ ಓದೋದು ಬರೆಯೋದು ಕಲೀರಿ. ಕನ್ನಡ ಓದಕ್ಕೆ ಬರೆಯಕ್ಕೆ ಗೊತ್ತಿಲ್ಲದಲ್ಲೇ ಇರೋ ನಿಮ್ಮಿಂದ ಇನ್ಯಾವುದಲ್ಲಿ ಶಿಕ್ಷಣದಲ್ಲಿ ನಾವು ಕ್ರಾಂತಿಯನ್ನ ಎಕ್ಸ್ಪೆಕ್ಟ್ ಮಾಡಬೇಕು ಅಂತ ಹೇಳ್ತಾ, ದಯಮಾಡಿ ನಿಮ್ಗೆ ಕಟಿಂಗಿಗೆ ತಗುಲುವಂತಹ ಖರ್ಚು ವೆಚ್ಚವನ್ನ ತುಮಕೂರು ಜಿಲ್ಲಾ ಯುವ ಮೋರ್ಚಾ ಮೇಲಿಂದ ಭರಿಸುತ್ತೆ. ಹಾಗೆ ಕನ್ನಡ ಕಲೀಲಿಕ್ಕೆ ನಿಮ್ಗೆ ಒಂದಷ್ಟು ಪುಸ್ತಕಗಳು ಕಳಿಸ್ತಿದೀವಿ, ದಯಮಾಡಿ ಕನ್ನಡವನ್ನ ಕಲ್ತ್ಕೊಳ್ಳಿ ಅಂತ ಕೇಳ್ಕೊಂತೀವಿ.
ನಮ್ಮ ಹೆಸರು?
ಧನುಷ್ ಅಂತ, ಬಿಜೆಪಿ ಜಿಲ್ಲಾ ಯುವ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ.